ಸೆಪ್ಟೆಂಬರ್ ಐದನೇ ತಾರೀಕು ಏಳು ಮಲ ಈ ಚಿತ್ರ ಬಿಡುಗಡೆ ಆಯಿತು ಇವತ್ತೊಂದು ಸೆಲೆಬ್ರಿಟಿ ಶೋ ಅಲ್ಲಿ ಈ ಚಿತ್ರ ನೋಡುವಂತ ಒಂದು ಅವಕಾಶ ನನ್ ಸಿಕ್ತು ಕನ್ನಡದಲ್ಲಿ ಇತ್ತೀಚೆಗೆ ಬಂದಂತ ಲೇಯರ್ಡ್ ಪಿಕ್ಚರ್ಸ್ ಅಂದ್ರೆ ಒಂದು ಐದಾರು ಲೇಯರ್ಸ್ ಅಲ್ಲಿ ಕತೆ ಹೇಳುವಂತದ್ದು ಈ ತರ ಚಿತ್ರನ ನಮ್ಮ ಕನ್ನಡದಲ್ಲಿ ನಾನು ನೋಡ್ತಾ ಇರೋದು ಮೊದಲೇ ಬಾರಿ ಇದನ್ನ ನಾನು ತಮಿಳಲ್ಲಿ ವಿಚಾರಣೆ ಅಂತ ಒಂದು ಪಿಕ್ಚರ್ ನೋಡಿದೆ ಬಟ್ ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ ಬಟ್ ಅದೇ ರೀತಿಯಾದಂತ ಒಂದು ಟೆನ್ಷನ್ ಎರಡೇ ಚಿತ್ರದಲ್ಲೇನೆ ರಾಣಾ ತುಂಬಾ ಅದ್ಭುತವಾಗಿ ಮನಸ್ಸು ಗೆಲ್ತಾರೆ ಮತ್ತೆ ಹೀರೋಯಿನ್ ಅವ್ರ ಹೆಸರು ಗೊತ್ತಿಲ್ಲ ಸಾರಿ ಅವರು ಕೂಡ ತುಂಬಾ ನೈಜವಾಗಿ ನಟನೆ ಮಾಡಿದ್ದಾರೆ ಮತ್ತೆ ಇಲ್ಲಿ ಒಂದು ನೋಯಿಂಗ್ಲಿ ಅನ್ನೋಯಿಂಗ್ಲಿ ವೀರಪ್ಪನ್ ಕಾರ್ಯಾಚರಣೆಯನ್ನ ಇಲ್ಲಿ ಕ್ಲೈಮ್ಯಾಕ್ಸ್ ಗೆ ಲಿಂಕ್ ಮಾಡಿರೋದು ತುಂಬಾ ಅದ್ಭುತವಾಗಿದೆ ಎಸ್ಪೆಷಲಿ ಆ ಸಾಂಗು ನಮ್ಮ ಮಲೆಮಾದೇಶ್ವರನ ಸಾಂಗ್ ಕೇಳಿದಾಗ ಆಗುತ್ತೆ ನ್ಯೂಸ್ ಬಾಂಬ್ಸ್ ಬರುತ್ತೆ ಈ ಚಿತ್ರನ ಎಲ್ಲರೂ ಖಂಡಿತವಾಗಿ ಆಲ್ರೆಡಿ ಮೆಚ್ಕೊಂಡಿದ್ದಾರೆ ಇನ್ನು ಹೆಚ್ಚು ಹೆಚ್ಚು ಮೆಚ್ಕೋತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ ಈ ಥರ ಒಳ್ಳೆ ಚಿತ್ರ ಕೊಟ್ಟಿರೋಂಥ ತರುಣ್ ಸುಧೀರ್ ಅವರು ಮತ್ತೆ ಅಟ್ಲಾಂಟಾ ನಾಗೇಂದ್ರ ಬಹಳಷ್ಟು ಸದಾ ಸದಾಭಿರುಚಿಯ ಪಿಕ್ಚರ್ಗಳನ್ನೇ ಮಾಡ್ತಿರ್ತಾರೆ ಅವ್ರಿಗೆ ಆಲ್ ದ ಬೆಸ್ಟ್ ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ ಥ್ಯಾಂಕ್ ಯು ಎಲ್ಲರೂ ನಮಸ್ಕಾರ ಈಗಷ್ಟೇ ಏಳು ಮನೆ ಸಿನಿಮಾದ ಶೋ ನೋಡಿದ್ವಿ ವಂಡರ್ಫುಲ್ ಅಟೆಂಪ್ಟ್ ಒಂದು ಎರಡು ಸಾವಿರದ ನಾಲ್ಕರಲ್ಲಿ ನಡೆದಂತ ಒಂದು ನೈಜ ಘಟನೆಯನ್ನು ಆಧಾರ ಮಾಡಿ ಅದಕ್ಕೊಂದು ಲವ್ ಸ್ಟೋರಿನ ಬ್ಲೆಂಡ್ ಮಾಡಿ ಅದ್ಭುತ ಮೇಕಿಂಗ್ ಮಾಡಿದ್ದಾರೆ ಓವರ್ ಆಲ್ ಹೀರೋ ಹೀರೋಯಿನ್ ಇಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಕಿಶೋರ್ ಸರ್ ಆಗ್ಬೋದು ಜಗಪತಿ ಬಾಬು ಅವರು ಆಗ್ಬೋದು ಅಂಡ್ ತರುಣ್ ಕಡೆಯಿಂದ ಒಂದು ಬ್ಯೂಟಿಫುಲ್ ಸಿನಿಮಾ ಒಳ್ಳೆ ಸಿನಿಮಾ ಕನ್ನಡ ಚಿತ್ರರಂಗಕ್ಕೆ ಎಲ್ಲರೂ ಬನ್ನಿ ನೋಡಿ ಹರಿಸಿ ಕಂಗ್ರಾಚುಲೇಷನ್ ಟೀಮ್ ಏಳು ಬನ್ನಿ ಥ್ಯಾಂಕ್ ಯು ಹಾಯ್ ಎಲ್ರಿಗೂ ನಮಸ್ಕಾರ ಏಳುಮಲೆ ಸಿನಿಮಾ ಓವರ್ ಸಿನಿಮಾ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ ಒಂದು ಒಳ್ಳೆಯ ಲವ್ ಸ್ಟೋರಿ ನನ್ಗೆ ಇನ್ನ ಎದೆ ಬಡಿತ ಕಡಿಮೆ ಆಗಿಲ್ಲ ಅಷ್ಟು ಸೆಂಟಿಮೆಂಟ್ ಆಗಿರ್ಬೋದು ಅಥವಾ ಪ್ರೀತಿ ಅವ್ರ ಚಿನ್ನಿ ಅಂತ ಕರೆಯೋದಾಗಿರ್ಬೋದು ಆ ಕೆಲವೊಂದು ಸೀಕ್ವೆನ್ಸಸ್ ಅಲ್ಲಿ ಅವ್ರು ಏನು ಅಯ್ಯೋ ಇದಾಗ್ಬಿಡ್ಲಿ ದೇವ್ರ ನಮ್ಮನ್ನ ಕಾಪಾಡ್ಲಿ ಅವಳನ್ನ ಕಾಪಾಡ್ಲಿ ಅಂತ ಪ್ರೇಮ್ ಮಾಡ್ಕೊಳ್ಳೋ ರೀತಿ ಇದೆಯಲ್ಲ ಅದೆಲ್ಲವೂ ತುಂಬಾ ಹಾರ್ಟ್ ಟಚಿಂಗ್ ಆಗಿದೆ ಅಂಡ್ ನಿಜವಾಗ್ಲೂನು ಒಂದು ಸಿನಿಮಾನ ನೋಡಿ ಪ್ರೀತಿ ಮಾಡೋರು ಅಂದ್ರೆ ಹೀಗಿರ್ಬೇಕು ಆ ರಾಣಾ ಅವ್ರು ಮಾಡಿರೋ ಆಕ್ಟಿಂಗ್ ಆಗಿರ್ಬೋದು ಪ್ರಿಯಾಂಕ್ ಅವ್ರು ಮಾಡಿರೋ ಆಕ್ಟಿಂಗ್ ಆಗಿರ್ಬೋದು ಜಗಬ್ ಅವ್ರ ಆಗಿರ್ಬೋದು ಇನ್ನೊಂದಷ್ಟು ಜನ ಅದಕ್ಕೆ ಜೀವ ತುಂಬಿರೋದಿದೆಯಲ್ಲ ನಮ್ಮನ್ನ ನಿಜವಾಗ್ಲೂ ನಮ್ ಕಣ್ಣೆದುರುಗಡೆನೆ ಎಲ್ಲೋ ನಡಿತಿದ್ಯಾನೋ ಅನ್ನೋ ತರ ಸ್ಪೆಷಲಿ ನನಗೆ ಆಂಬುಲೆನ್ಸ್ ಸ್ಟಾರ್ಟ್ ಆಗಲ್ಲ ಅನ್ನೋ ಒಂದು ಸೀಕ್ವೆನ್ಸ್ ಮಾತ್ರ ನಿಜವಾಗ್ಲೂ ತುಂಬಾನೇ ನಾನು ಅಲ್ಲೇ ಕುತ್ಕೊಂಡು ಪ್ಲೀಸ್ ಸ್ಟಾರ್ಟ್ ಆಗ್ಬಿಡ್ಲಿ ಸ್ಟಾರ್ಟ್ ಆಗ್ಬಿಡ್ಲಿ ಅಂತ ಪ್ರೇ ಮಾಡ್ಕೊಳ್ಳೋ ರೀತಿ ಇತ್ತು ತುಂಬಾ ತುಂಬಾ ಮನಸ್ಸಿಗೆ ಹತ್ರ ಆಗೋ ಸಿನಿಮಾಗಳಲ್ಲಿ ಏಳುಮಲೆ ಸಿನಿಮಾ ಕೂಡ ಒಂದಾಗುತ್ತೆ ಅಂಡ್ ಪುನೀತ್ ಅವರು ಡೈರೆಕ್ಷನ್ ಮಾಡಿದ್ದಾರೆ ಅಂಡ್ ನಮ್ಮ ಪ್ರೀತಿಯ ತರುಣ್ ಸರ್ ಪ್ರೊಡ್ಯೂಸ್ ಮಾಡಿದ್ದಾರೆ ಅವರ ಪ್ರೊಡಕ್ಷನ್ ಹೌಸ್ ಅಲ್ಲಿ ಬಂದಿರುವಂತಹ ಮೊದಲನೇ ಸಿನಿಮಾ ತುಂಬಾ ಒಳ್ಳೇದಾಗ್ಲಿ ಅಂಡ್ ತರುಣ್ ಸರ್ ತರುಣ್ ಸರ್ ಟೀಮ್ ಒಂದು ನೆಕ್ಸ್ಟ್ ನನಗೆ ಯಾಕೆ ಅಂತಂದ್ರೆ ಅವ್ರೆಲ್ರು ಕೆಲಸನ ಅಷ್ಟು ಕಣ್ಣು ಹೊತ್ಕೊಂಡು ಮಾಡ್ತಾರೆ ತುಂಬಾ ಪ್ರೀತಿಯಿಂದ ಮಾಡ್ತಾರೆ ಕಷ್ಟಪಟ್ಟು ಇಷ್ಟಪಟ್ಟು ಮಾಡ್ತಾರೆ ನಿಜವಾಗ್ಲೂ ಏಳುಮಲೆ ಸನ್ಮಾನ ಎಲ್ಲರೂ ಥಿಯೇಟರ್ ಬಂದು ನೋಡ್ಬೇಕು ಅಂಡ್ ಪ್ರಿಯಾಂಕಾ ಅವರು ಫಸ್ಟ್ ಟೈಮ್ ಹೀರೋಯಿನ್ ಆಗಿದ್ದಾರೆ ಬಟ್ ಫಸ್ಟ್ ಟೈಮ್ ಆಕ್ಟಿಂಗ್ ಅಂತ ಎಲ್ಲೂ ಅನ್ಸಲ್ಲ ಅಷ್ಟು ಚೆನ್ನಾಗಿ ಆ ಪಾತ್ರದ ಒಳಗಡೆ ಅವರು ಇದ್ದಾರೆ ಅಂತ ಹೇಳ್ಬೋದು ಸ್ಪೆಷಲಿ ರಾಣಾ ಅವರು ಚಿನ್ನಿ ಅಂತ ಕರೆಯೋದು ತುಂಬಾ ಚೆನ್ನಾಗಿದೆ ಹರೀಶಾ ಅನ್ನುವಂತ ಪಾತ್ರನ ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ ಅವರು ಇದೇ ರೀತಿಯಾಗಿ ಹೆಚ್ಚೆಚ್ಚು ಸಿನಿಮಾಗಳನ್ನ ಮಾಡ್ತಾ ಇರಲಿ ಅಂಡ್ ಎಲ್ಲರೂ ದಯವಿಟ್ಟು ಫ್ಯಾಮಿಲಿ ಸಮೇತ ಏಳು ಮೇಲೆ ಸಿನಿಮಾನ ಥಿಯೇಟರ್ ಬಂದು ನೋಡ್ಬೇಕು ಅಂಡ್ ಆಲ್ಸೋ ಇದರಲ್ಲಿ ಸಸ್ಪೆನ್ಸ್ ನ ಯಾವ ರೀತಿಯಾಗಿ ಕ್ಯಾರಿ ಫಾರ್ವರ್ಡ್ ಮಾಡಿದ್ದಾರೆ ಅಂತ ಅಂದ್ರೆ ಒಂದ್ ಇನ್ನೇನ್ ಮುಗೀತು ಅನ್ನೋಂತ ಹಂತದಲ್ಲಿ ಇನ್ನೊಂದು ಲೀಡ್ ಅದು ಅನ್ನೋಷ್ಟೊತ್ತಿಗೆ ಇನ್ನೊಂದು ಲೀಡ್ ತಗೊಳ್ಳುತ್ತೆ ಅದೇ ನಮ್ಮನ್ನ ಸೀಟ್ ಎಡ್ಜ್ ಅಲ್ಲಿ ಕೂರಿಸುತ್ತೆ ಅಂತ ಹೇಳ್ಬೋದು ನನಗಂತೂ ಮನಸ್ಸಿಗೆ ತುಂಬಾ ಹತ್ರ ಆದ ಸಿನಿಮಾಗಳಲ್ಲಿ ಇದು ಒಂದಾಗತ್ತೆ ಥ್ಯಾಂಕ್ ಯು ತರುಣ್ ಸರ್ ಇಷ್ಟೊಂದು ಒಳ್ಳೆ ಸಿನಿಮಾನ ನಮ್ಗೆ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಗೊತ್ತಾಗ್ತಾ ಇಲ್ಲ ಕೆಲವು ಸಿನಿಮಾಗಳು ಹಂಗ್ ಮಾಡುತ್ತೆ ಮದ್ ಕಮ್ಮಿ ಮಾಡುತ್ತೆ ಯಾಕಂತಂದರೆ ಸ್ಕ್ರೀನಿನ ಮೊದಲನೇ ಫ್ರೇಮಿಂದ ಕೊನೆಯ ಫ್ರೇಮ್ ತನಕನೂ ಕೂಡ ಕಥೆಯನ್ನು ಇಟ್ಕೊಂಡು ಆಡಿಯನ್ಸನ್ನೇ ತಲೆಯಲ್ಲಿ ಇಟ್ಕೊಂಡು ಮಾಡಿದಂಥ ಸ್ಕ್ರಿಪ್ಟು ಮಾಡಿದಂಥ ಸಿನಿಮಾ ಅಂತ ಅನ್ನೋದಕ್ಕೆ ನಾನು ನಾನು ಇವ್ರಿಗೆ ಅವಾಗಲೇ ಹೇಳ್ತಾ ಇದ್ದೆ ಸಿನಿಮಾದ ಮೂರನೇ ನಾಲ್ಕನೇ ಸೀನಿಂದನೇ ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ಏನಾಗುತ್ತೆ ಅಂತ ಈ ಥರದ್ದು ಭಾಳ ಅಪರೂಪದ ಕಥೆಗಳು ನಾನು ಅದಕ್ಕೆ ಹೇಳಿದೆ ಎಷ್ಟು ದಿವಸ ಬೇಕಾಗಿತ್ತು ನಾನು ತರುಣ್ ಅವ್ರಿಗೆ ಕೇಳ್ತಾ ಇದ್ದೆ ಸರ್ ಈ ಒಂದು ಕತೆ ಮಾಡಲಿಕ್ಕೆ ನಿಮಗೆ ಎಷ್ಟು ಸಮಯ ಬೇಕಾಗುತ್ತೆ ಅಂತ ನಾನು ಹೇಳಕ್ಕೆ ನಮಗೆ ಭಾಳ ಅಪರೂಪದ ಸಿನಿಮಾ ರೀ ನನಗಂತೂ ಈ ಥರದ ಸಿನಿಮಾಗಳನ್ನ ನಾವು ಯೂಶ್ವಲಿ ಅಲ್ಲಿ ಬಂದಿದೆಯಂತೆ ಹಿಂಗೆ ಬಂದಿದೆಯಂತೆ ಅಂತ ರೆಕಮೆಂಡೇಶನ್ಸನ್ನ ನಾವು ನೋಡ್ತಾ ಇದ್ವಿ ಇವತ್ತು ಈ ಥರದೊಂದು ಸಿನಿಮಾ ನಮ್ಮಲ್ಲಾಗಿದೆ ನಾವು ಈ ಥರದ್ದು ಈ ಥರ ಸಿನಿಮಾಗಳನ್ನ ರೆಕಮೆಂಡ್ ಮಾಡೋ ಸಿನಿಮಾ ಸಿನ್ಮಾ ಅಂತಂದರೆ ಈ ಜಾನರ್ ಅಂತ ಹೇಳ್ತಕ್ಕಂಥದ್ದು ಈ ಜಾನರ್ ತುಂಬ ಹೊಸದು ನಮಗೆ ಅದನ್ನು ಟ್ರೈ ಮಾಡಿದಂಥ ಈ ತಂಡಕ್ಕೆ ಸೇರಿರೋ ಅದು ಪುನೀತ್ ಅವರು ಮೊದಲನೆಯ ಸಿನಿಮಾದಲ್ಲಿ ಈ ಥರದ್ದು ಚಾಲೆಂಜಿಂಗ್ ಸಿನಿಮಾನ ಎತ್ಕೊತಾರೆ ಅಂತ ಅನ್ನೋವಂಥದ್ದು ನಾನು ಎಣಿಸಿರ್ಲಿಲ್ಲ ನಾನು ಅದು ಆ್ಯಕ್ಟರ್ಸ್ಗೂ ನಾನು ಅದನ್ನೇ ಹೇಳಿದ್ದು ಒಂದು ಐದಾರು ವರ್ಷ ಆದ ನಂತರ ಆ್ಯಕ್ಟರ್ ಆಗಿ ಸೀಸನ್ ಆದಮೇಲೆ ಸಿಕ್ಕಾಗ ಆ ಒಂದು ಪಾತ್ರವನ್ನು ಅವರು ಮೊದಮೊದಲನೇ ಸಿನಿಮಾದಲ್ಲೇ ಮಾಡಿರುವಂಥದ್ದು ತರುಣ್ ಅವರ ನಿರ್ಮಾಣ ನಾ ಅಟ್ಲಾಂಟಾ ನಾಗೇಂದ್ರ ಅವರ ನಿರ್ಮಾಣ ಒಂದೊಂದೊಂದೊಂದೊಂದೊಂದೊಂದು ಒಬ್ಬೊಬ್ಬರ ಒಬ್ಬೊಬ್ಬರ ಹೆಸರುಗಳನ್ನು ಹೇಳ್ತಾ ಹೋದರೆ ಎಲ್ಲರೂ ಹೀರೋಗಳಾಗಿ ಸಿನಿಮಾದಲ್ಲಿ ಚಿಕ್ಕ ಪಾತ್ರ ಅಂತ ಇಲ್ಲವೇ ಇಲ್ಲ ಚಿಕ್ಕ ಪಾತ್ರವನ್ನು ಕೂಡ ಅದು ಸ್ಕ್ರೀನಿನ ಸ್ಪೇಸಲ್ಲಿ ಚಿಕ್ಕದಾಗಿರುತ್ತೆ ದಿನ ಅದರ ಮೌಲ್ಯದಲ್ಲಿ ಯಾವುದೂ ಕೂಡ ಚಿಕ್ಕದಲ್ಲ ದೊಡ್ಡದಲ್ಲ ರಾಣಾ ಅವರು ಮತ್ತು ಪ್ರಿಯಾಂಕ್ ಅವರಾಗಿರ್ಬೋದು ಒಟ್ಟಾರೆ ಹೆಂಗಿದೆ ಸಿನಿಮಾ ಇದು ಅಂತಂತಂದರೆ ಎಲ್ಲಾ ತರದ ಆಡಿಯನ್ಸ್ ಕಟ್ಟಿ ಹಿಡಿದು ನಿಂತದ್ದು ಒಂದು ರೊಮ್ಯಾಂಟಿಕ್ ಆ ಸಿನಿಮಾನ ಹೌದು ಅಂತೀನಿ ಥ್ರಿಲ್ಲರ್ ಸಿನಿಮಾನ ಹೌದು ಅಂತೀನಿ ಸಸ್ಪೆನ್ಸ್ ಸಿನಿಮಾನ ಹೌದು ಅಂತೀನಿ ಡಿವೋಷನಲ್ ಸಿನಿಮಾನ ಹೌದು ಅಂತೀನಿ ಇದನ್ನ ಇಷ್ಟು ಅಂಶಗಳನ್ನ ಇಟ್ಟು ಹೆಂಗೆ ಕಥೆ ಮಾಡಬಹುದು ಅಂತ ಅನ್ನೋದಕ್ಕೆ ಇವತ್ತು ಕನ್ನಡದಲ್ಲಿ ಒಂದು ಅತ್ಯದ್ಭುತವಾದಂತಹ ಒಂದು ಸಿನಿಮಾ ಬಂದಿದೆ ಅಹ್ ನಮ್ಮೆಲ್ಲರಿಗೂ ಕೂಡ ಸಿನಿಮಾ ಪ್ರೇಕ್ಷಕರು ಏನಿದೆವಲ್ಲ ಕನ್ನಡ ಸಿನಿಮಾಗಳು ಇತ್ತೀಚಿನ ದಿವಸಗಳಲ್ಲಿ ಇಲ್ಲೆಲ್ಲರೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಕನ್ನಡ ಸಿನಿಮಾಗಳಿಗೆ ಬಂದು ಆರೈಸ್ತಾ ಇರುವಂಥದ್ದು ಸಿನಿಮಾಗಳು ತುಂಬಾ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗ್ತಾ ಇರುವಂಥದ್ದು ಒಬ್ಬ ಕನ್ನಡಿಗನಾಗಿ ಒಬ್ಬ ಕನ್ನಡದ ಕಲಾವಿದನಾಗಿ ಅಷ್ಟೇ ನನಗೆ ಹೆಮ್ಮೆ ಆಗುತ್ತೆ ಖುಷಿ ಆಗ್ತಾ ಇದೆ ಆ ಸಾಲಿನಲ್ಲಿ ಸೇರುವಂತಹ ಎಲ್ಲ ಅರ್ಹತೆ ಇರುವಂತಹ ಸಿನಿಮಾ ಇದು ಈ ಇಡೀ ತಂಡಕ್ಕೆ ಸೇರ್ಬೇಕಾಗಿರುವಂಥದ್ದು ಈ ಗೆಲುವು ಒಬ್ಬಿಬ್ಬರಿಗಲ್ಲ ಇಡೀ ತಂಡಕ್ಕೆ ಸೇರ್ಬೇಕಾಗಿರುವಂಥದ್ದು ಈ ಹೆಗಲಿಗೆ ಇನ್ನೊಂದಿಷ್ಟು ಶಕ್ತಿ ಈ ಆಶೀರ್ವಾದದಿಂದ ಬರಬೇಕು ಯಾಕಂದ್ರೆ ಒಂದಿಷ್ಟು ತರದ ಸಿನಿಮಾಗಳನ್ನ ಮಾಡೋಕೆ ಹಂಬಲಿಸ್ತಾ ಇರುವಂತಹ ಅಪಪಿಸ್ತಾ ಇರುವಂತಹ ತೋಳುಗಳಿವೆಲ್ಲ ಒಟ್ಟಾರೆ ಒಬ್ಬ ಕನ್ನಡ ಪ್ರೇಕ್ಷಕನಾಗಿ ಅಷ್ಟೇ ಖುಷಿ ಆಗಿದೆ ನನಗೆ ನಿಮ್ಮೆಲ್ಲರ ಆಶೀರ್ವಾದ ಒಂದು ಈ ಸಿನಿಮಾದಲ್ಲಿ ಇದ್ರೆ ಈ ತಂಡ ಈ ತರದ ಸಿನಿಮಾ ಇನ್ನೂ ಇನ್ನೂ ಚೆನ್ನಾಗಿರುವಂತ ಸಿನಿಮಾಗಳ ಅಂದ್ರೆ ಅವರ ಕನಸಿನಲ್ಲಿ ಏನೇನೋ ಮಾಡಬೇಕು ಅಂತಿದೆಯಲ್ಲ ಅದನ್ನ ಮಾಡುವಂತ ಶಕ್ತಿ ನಿಮ್ಮ ಆಶೀರ್ವಾದದ ಮುಖಾಂತರ ಸಿಗಬೇಕು ದೊಡ್ಡ ಹಿಟ್ ಆಗುವಂತ ಸಿನಿಮಾದ ಎಲ್ಲಾ ಲಕ್ಷಣಗಳಿಗೆ ಎಂಟಾಯ್ತಿ ಹೇಳು ಮೇಲೆ ಮಲೆ ಮಾಧವೇಶ್ವರ ಆಶೀರ್ವಾದ ಸದಾ ನಮಸ್ಕಾರ ತುಂಬಾ ಖುಷಿ ಆಗ್ತಿದೆ ಸಿನಿಮಾ ನೋಡಿ ಆ್ಯಂಡ್ ರಾಣಾ ಅವ್ರನ್ನ ಮತ್ತೊಮ್ಮೆ ಸ್ಕ್ರೀನಲ್ಲಿ ಬಿಗ್ ಸ್ಕ್ರೀನಲ್ಲಿ ನೋಡಿ ಈಸ್ ಅ ವೆರಿ ವೆರಿ ಗುಡ್ ಪರ್ಫಾರ್ಮರ್ ಅದನ್ನ ಮತ್ತೊಮ್ಮೆ ಈ ಸಿನಿಮಾ ಮೂಲಕನೂ ಪ್ರೂವ್ ಮಾಡ್ಕೊಂಡಿದ್ದಾರೆ ಐ ಥಿಂಕ್ ಸತನೋ ಅಷ್ಟೇ ಇಟ್ಸ್ ಅ ವೆರಿ ವೆರಿ ಸ್ಟ್ರಾಂಗ್ ಸ್ಟೋರಿ ಲೈನ್ ಪರ್ಸ್ನಲಿ ನನಗೆ ಸಿನಿಮಾ ತುಂಬಾ ಇಷ್ಟ ಆಯಿತು ಎಸ್ಪೆಷಲಿ ಸೆಕೆಂಡ್ ಹಾಫ್ ಕನ್ನಲಂಗೆ ನೀರು ತುಂಬಿಕೊಳ್ಳುತ್ತೆ ಸೊ ಐ ವಿಶ್ ದ ಎಂಟಾಯರ್ ಟೀಮ್ ಪ್ರಿಯಾಂಕಾ ಅವರು ಅಷ್ಟೇ ತುಂಬಾ ಮುದಕ್ಕೆ ಕಾಣಿಸ್ಕೊಂಡಿದ್ದಾರೆ ಆ್ಯಂಡ್ ಅಷ್ಟೇ ಚೆನ್ನಾಗಿ ಪರ್ಫಾರ್ಮ್ ಕೂಡ ಮಾಡಿದ್ದಾರೆ ಸೊ ವಿಶಿಂಗ್ ದೆನ್ ಟೈಯರ್ ಟೀಮ್ ತರುಣ್ ಸರ್ ಪುನೀತ್ ಸರ್ ರಾಣಾ ಅವರು ಪ್ರಿಯಾಂಕಾ ಆಲ್ ದ ವೆರಿ ಬೆಸ್ಟ್ ಆ್ಯಂಡ್ ಎಲ್ಲ ಆಡಿಯನ್ಸು ಆ ಟಿಕೆಟ್ಸ್ ಬುಕ್ ಮಾಡಿ ಥಿಯೇಟರ್ ಗೆ ಹೋಗಿ ಸಿನ್ಮಾನ ನೋಡಿ ತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳಿ ಆ ಹಾಯ್ ನಮಸ್ಕಾರ ಎಲ್ರಿಗೂ ಸಿನಿಮಾ ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಸಿನ್ಮಾದಲ್ಲಿ ಇರತಕ್ಕಂತ ಎಲ್ಲಾ ಕಲಾವಿದರು ಕೂಡ ತುಂಬಾ ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಸೀಟ್ ಹೆಡ್ಜಲ್ಲಿ ಕುತ್ಕೊಂಡು ನಾವೆಲ್ಲರೂ ಕೂಡ ಸಿನಿಮಾನ ನೋಡ್ತಾ ಇದ್ವಿ ಆಕ್ಚುಲಿ ಎಸ್ಪೆಷಲಿ ಸೆಕೆಂಡ್ ಹಾಫ್ ಅಂತೂ ತುಂಬಾ ಚೆನ್ನಾಗಿದೆ ಇಂಟರ್ವೆಲ್ ಆಗಿದ ತಕ್ಷಣ ನೀವು ವಾಪಸ್ ಬರಲೇಬೇಕು ಅಂತ ನಿಮ್ಗೆ ಅನ್ಸುತ್ತೆ ನಾನಂತೂ ಡೈರೆಕ್ಟರ್ ಸಿಕ್ಕಿದ ತಕ್ಷಣ ಯಾಕೆ ಸರ್ ಯಾವಾಗ ಸರ್ ಅವ್ರಿಗೆ ಯಾಕೆ ಸರ್ ಹೀಗೆ ಮಾಡ್ತಿದ್ದೀರಾ ಅಂತೆಲ್ಲ ತುಂಬಾ ಪ್ರಶ್ನೆ ಕೇಳ್ತಾ ಇದೆ ಸೊ ನಿಜವಾಗ್ಲೂ ನಾವೆಲ್ಲರೂ ಸಿನಿಮಾನ ಥಿಯೇಟರ್ಗೆ ಬಂದು ನೋಡ್ಲೇಬೇಕು ಅಂತ ಕೇಳ್ಕೊಳ್ತೀವಿ ಆಲ್ ಬೆಸ್ಟ್ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನಿಮ್ಮನ್ನೆಲ್ಲ ತುಂಬ ದಿನ ಆದಮೇಲೆ ಮೀಟ್ ಮಾಡ್ತಾ ಇದೀನಿ ಸೊ ಎಲ್ರಿಗೂ ಹಾಯ್ ಹಲೋ ಈಗ ತಾನೇ ಒಂದು ಅದ್ಭುತವಾದ ಒಂದು ಸಿನಿಮಾ ನೋಡಿದ್ರೆ ನನಗೆ ಈ ಸಿನಿಮಾದಲ್ಲಿ ಯೂಶಲಿ ಎಲ್ಲರೂ ಓವರ್ ಆಲ್ ಸಿನಿಮಾ ಬಗ್ಗೆ ಮಾತಾಡ್ತಾರೆ ನಾನು ಫಸ್ಟು ಸ್ಟಾರ್ಟ್ ಮಾಡಬೇಕಾಗಿರೋದು ರೈಟಿಂಗ್ ಬಗ್ಗೆ ಸಿನಿಮಾ ಹೇಗೆ ಬರೆದಿದ್ದಾರೆ ಅಂದರೆ ಸರ್ ಪ್ರತಿಯೊಂದು ಸೀನು ನಮ್ಮ ಕಲೆಯಲ್ಲಿ ಹತ್ತು ಓಡ್ತಿದ್ರೆ ಅದು ಬಿಟ್ಟು ಇನ್ನೊಂದೇನೋ ತೋರಿಸ್ತಾರೆ ಸೊ ಎಡ್ಜ್ಜಲ್ಲಿ ಮೇಘ ಅವ್ರು ಹಾಗೆ ಸೀಟ್ ಎಡ್ಜಲ್ಲಿ ಕುತ್ಕೊಂಡು ನಾವು ರಿಯಾಕ್ಟ್ ಮಾಡ್ತಾ ಇದ್ವಿ ಓ ನೋ ಓ ನೆಕ್ಸ್ಟ್ ಏನು ಗಾಡ್ ಯಾಕೆ ಹೆಂಗೆ ಹೆಂಗೆ ಅಂತ ಸೊ ಅಷ್ಟು ಇನ್ವಾಲ್ವ್ಮೆಂಟ್ ಮಾಡಿಸ್ಬಿಡುತ್ತೆ ಸಿನಿಮಾ ಆ್ಯಂಡ್ ಪುನೀತ್ ಸರ್ಗೆ ಕಂಗ್ರಾಚುಲೇಷನ್ಸ್ ಹೇಳಬೇಕು ಫಸ್ಟ್ ಆಫ್ ಆಲ್ ಬಿಕಾಸ್ ಇಂಥ ಒಂದು ಒಳ್ಳೆ ಸಿನಿಮಾನ ನಮಗೆ ಕೊಟ್ಟಿದೆ ತುಂಬ ಆದ ನಂತರ ಒಂದು ಥ್ರಿಲ್ಲರ್ ಜೊತೆಗೆ ಲವ್ ಸ್ಟೋರಿ ಬರೋದು ಯೂಶಲಿ ಒಂದು ಫುಲ್ ಥ್ರಿಲ್ಲರ್ ಇರುತ್ತೆ ಇಲ್ಲ ಬರೀ ಲವ್ ಸ್ಟೋರಿ ಇರುತ್ತೆ ಇದರಲ್ಲಿ ಎರಡೂ ತುಂಬಾ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದೆ ತುಂಬ ಟ್ರ್ಯಾಕ್ಗಳಿದೆ ಎಲ್ಲ ಟ್ರ್ಯಾಕ್ನೂ ಫಾಲೋ ಅಂತ ಅನಿಸುತ್ತೆ ಅಂಡ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರೋರು ಅಷ್ಟೇ ತುಂಬ ದೊಡ್ಡ ದೊಡ್ಡ ಸ್ಟಾರ್ಗಳಿದೆ ಆ್ಯಂಡ್ ನಮ್ಮ ಮಹಾನಟಿ ಪ್ರಿಯಾಂಕಾ ಇದ್ದಾಳೆ ನನ್ನ ಬೇಬಿ ಯು ನಮ್ ಐ ಥಿಂಕ್ ಸಿನಿಮಾ ಮಹಾನಾಟಿ ಫಸ್ಟ್ ಡೇ ಆಡಿಷನ್ ಅಲ್ಲಿ ಇದ್ದಿದ್ದು ಆ ಒಂದು ಮುಗ್ಧತೆಯಿಂದ ಇವತ್ತು ಒಂದು ಸಿನಿಮಾದ ಹೀರೋಯಿನ್ ಆಗಿ ನಾನು ಅವಳನ್ನ ನೋಡ್ತಿರೋದು ನನಗೊಂದು ಹೆಮ್ಮೆ ಇದೆ ಅಂಡ್ ಅಷ್ಟೇ ಅದ್ಭುತವಾಗಿ ನಟನೆ ಮಾಡಿದಾಳೆ ಬಿಕಾಸ್ ಪ್ರಿಯಾಂಕಾ ಅದು ಡೆಡಿಕೇಶನ್ ನಾವು ಫಸ್ಟ್ ಹ್ಯಾಂಡ್ ನೋಡಿದೀನಿ ಸೊ ಹಾಗಾಗಿ ಅವಳು ಎಲ್ಲಾ ಎಫರ್ಟು ಈ ಸಿನಿಮಾ ಹಾಕಿದಾಳೆ ಅದ್ ಒನ್ ಹಂಡ್ರೆಡ್ ಪರ್ಸೆಂಟ್ ಜಸ್ಟಿಸ್ ಮಾಡಿದಾಳೆ ಕ್ಯಾರೆಕ್ಟರ್ಗೆ ಅಂಡ್ ರಾಣಾ ಅವರು ಕೂಡ ಈಕ್ ಲಭ್ಯಾನಲ್ಲಿ ತುಂಬಾ ಟ್ರೆಂಡಿ ಹೀರೋ ಆಗಿ ಕಾಣಿಸ್ಕೊಂಡಿದ್ರು ತುಂಬಾನೇ ಅದಿ ಒಂದು ವೆರಿ ರೂಟೆಡ್ ಹೀರೋ ಥರ ಕಾಣಿಸ್ಕೊಂತಾರೆ ಆ್ಯಂಡ್ ಎಲ್ಲೂ ಹೀರೋಯಿಸಮೇ ಇಲ್ಲ ಇಲ್ಲೊಂದು ಹುಡುಗನ ನೀವು ತುಂಬ ಇಷ್ಟಪಟ್ಟು ಬಿಡ್ತೀರ ಆಗ ರಾಣ ಅವ್ರ ಕ್ಯಾರೆಕ್ಟರ್ನ ಸೊ ಅದ್ಭುತವಾಗಿ ನಟನೆ ಮಾಡಿದ್ದಾರೆ ನಾಗವರ್ಣ ಸರ್ ಆಗಿರ್ಬೋದು ಕಿಶೋರ್ ಸರ್ ಆಗಿರ್ಬೋದು ಸೊ ದೊಡ್ಡ ತಾರಗಳನ್ನೇ ಇದೆ ಸೊ ಎಲ್ರಿಗೂ ಕಂಗ್ರಾಚ್ಯುಲೇಷನ್ಸ್ ಆಫ್ ಕೋರ್ಸ್ ನಮ್ಮ ಪ್ರೊಡ್ಯೂಸರ್ ಸರ್ ತರುಣ್ ಸರ್ ನನ್ನ ಪ್ರೊಡ್ಯೂಸರ್ ಐ ಥಿಂಕ್ ತರುಣ್ ಸರ್ ಒಂದು ಸಿನಿಮಾನ ಪಿಕ್ ಮಾಡಿದ್ರೆ ಅದಕ್ಕೊಂದು ಖಂಡಿತವಾದ ಒಂದು ಒಳ್ಳೆ ರೀಸನ್ ಇರುತ್ತೆ ಅವ್ರು ಯಾವುದೇ ಸಿನಿಮಾಗೂ ಯೋಚನೆ ಮಾಡದೆ ಅಥವಾ ಇಷ್ಟಪಡದೆ ಯಾವುದನ್ನೂ ಒಪ್ಕೊಳ್ಳೋದಿಲ್ಲ ಸೊ ಅಂತ ಒಂದು ಒಳ್ಳೆ ಸಿನಿಮಾ ಏಳುಮಳೆ ಆಗಿದೆ ಸೊ ದಯವಿಟ್ಟು ಎಲ್ರು ಸಿನಿಮಾನ ಥಿಯೇಟರ್ ಬಂದು ನೋಡಿ ಖಂಡಿತವಾಗ್ಲೂ ಇಷ್ಟ ಆಗಿ ಇನ್ನೊಂದು ಹತ್ತು ಜನಕ್ಕೆ ನೀವು ಕರ್ಕೊಂಡು ಹೋಗ್ತೀರಾ ಹಂಡ್ರೆಡ್ ಪರ್ಸೆಂಟ್ ಅಂತ ಒಂದು ಒಳ್ಳೆ ಸಿನಿಮಾ ಇದು ನನಗಂತೂ ಸೂಪರ್ ಸಿನಿಮಾ ನೋಡಿ ನೋಡಿದ ಒಂದು ತೃಪ್ತಿ ಇದೆ ಆಸ್ ಅನ್ ಆಡಿಯನ್ಸ್ ಸೊ ಇಡೀ ತಿಂಡಕ್ಕೆ ಇಡೀ ಸಿನಿಮಾ ತಂಡಕ್ಕೆ ನಾನು ಆಲ್ ದಿ ಬೆಸ್ಟ್ ಹೇಳಕ್ ಇಷ್ಟಪಡ್ತೀನಿ ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಆ್ಯಂಡ್ ತಂಡನ ಸಪೋರ್ಟ್ ಮಾಡಿ ಥ್ಯಾಂಕ್ ಯು

はいタ ಫುಲ್ ಅಳು ಬರ್ತಾ ಇತ್ತು ಅಂಡ್ ತುಂಬ ಚೆನ್ನಾಗಿದೆ ಫಿಲ್ಮ್ ಅಂಡ್ ಫಸ್ಟ್ ಆಫ್ ಆಲ್ ಕಂಗ್ರಾಚುಲೇಷನ್ ತರುಣ್ ಸರ್ ಗೆ ಮತ್ತೆ ಸೋನನ್ ಅವ್ರಿಗೆ ಈ ಫಿಲಮ್ನ ಪ್ರೊಡ್ಯೂಸ್ ಮಾಡಿರೋದಕ್ಕೆ ಅಂಡ್ ಮ್ಯೂಸಿಕ್ ಅಲ್ಟಿ ನನಗೆ ರೀಲ್ಸ್ ಮಾಡೋದು ಜಾಸ್ತಿ ಇಂಟ್ರೆಸ್ಟ್ ಇರೋದ್ರಿಂದ ನಾನು ಹೆಂಗೆ ರೀಲ್ ಮಾಡಬೇಕು ಈ ಸಾಂಗ್ಗೆ ಅಂತ ನನ್ಗೆ ಐಡಿಯಾಗಳು ಬರ್ತಾ ಇತ್ತು ಅಂಡ್ ಪುನೀತ್ ಅವರು ಕೂಡ ಅಮೇಸಿಂಗ್ ಡಿರೆಕ್ಷನ್ ಮತ್ತೆ ಇದ್ರದ್ದು ಮೇಕಿಂಗ್ ತುಂಬಾ ಕಷ್ಟ ಇದೆ ತುಂಬಾ ಅಂದ್ರೆ ತುಂಬಾ ಕಷ್ಟ ಇದೆ ಯಾಕಂದ್ರೆ ಯುನೋ ಸ್ಕ್ರೀನ್ ಪ್ಲೇ ಆಗಿರ್ಬೋದು ಕಂಟಿನ್ಯೂಟಿ ಆಗಿರ್ಬೋದು ಯಾವುದನ್ನು ಮಿಸ್ ಮಾಡೋಕ್ ಚಾನ್ಸೇ ಇಲ್ಲ ಗೊತ್ತಾಗ್ಬಿಡುತ್ತೆ ಆಡಿಯನ್ಸ್ ಅಷ್ಟು ನೀಟ್ ನಮ್ಮ ಮಾಡಿದ್ದಾರೆ ಪ್ರಿಯಾಂಕಾ ಐ ಸೋ ವೆರಿ ಪ್ರೌಡ್ ಕಾಣಿಸ್ತಾರಪ್ಪ ಎಷ್ಟು ಚೆನ್ನಾಗಿ ಕಾಣಿಸ್ತಾರಪ್ಪ ಸ್ಕ್ರೀನ್ ಮೇಲೆ ಅಂತಾನೆ ಅನ್ಕೊಂತ ರಾಣಸರು ಅಷ್ಟೇನೆ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಸೊ ಕಂಗ್ರಾಚುಲೇಷನ್ಸ್ ಆಲ್ ದ ವೆ ಬಸ್ ನಾನಂತೂ ನನ್ನ ಫ್ರೆಂಡ್ಸ್ ಎಲ್ಲರೂ ಫಸ್ಟ್ ಇಂದ ನಾನು ನೋಡಕ್ ಆಗಿಲ್ಲ ಬಟ್ ನನ್ನ ಫ್ರೆಂಡ್ಸ್ ಎಲ್ಲರೂ ಕರ್ಕೊಂಡು ಹೋಗ್ತೀನಿ ನಮಸ್ಕಾರ ಸರ್ ಹೇಳ್ಬೇಕು ತುಂಬಾ ಸ್ಕ್ರೀನ್ ಪ್ಲೇ ಆಗ್ಲಿ ರೈಟಿಂಗ್ ಆಗ್ಲಿ ಸಕ್ಕದ್ ನೀಟ್ ಆಗಿದೆ ಅಂಡ್ ಒಂಥರ ಕೂರ್ಸುತ್ತೆ ಸಿನ್ಮಾ ಪ್ರತಿ ಸೆಕೆಂಡು ನೆಕ್ಸ್ಟ್ ಏನಾಗುತ್ತೆ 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 ಅಂತ ಕಾಯ್ತಾನೆ ಇರ್ತೀವಿ ಅಂಡ್ ಎಂಟೈರ್ ಸಿನಿಮಾ ಲವ್ ಸ್ಟೋರಿ ಅಂದ್ರೆ ಮೇನ್ ಲಾಸ್ಟ್ ಅಲ್ಲಿ ಒಂದ್ ಲೈನ್ ಬರುತ್ತೆ ಥಿಯೇಟ್ರಲ್ಲಿ ಪ್ರೀತಿ ಮುಂದೆ ಯಾವ್ದು ಇಲ್ಲ ಪ್ರೀತಿಯ ಪ್ರೀತಿಯ ಪರಮಶ್ರೇಷ್ಠ ಇದೆ ಮುಂದೆ ಇಲ್ಲ ಅಂತ ಈ ಚೆನ್ನಾಗಿ ತೋರಿಸಿದ್ದಾರೆ ಇಬ್ರು ಪ್ರೇಮಿಗಳು ಅವ್ರದ್ದು ಅವ್ರ ಒಡದ ಆಟ ಎಷ್ಟಿರ್ತಕ್ಕ ಪ್ರೀತಿ ಸತ್ಯ ಇದ್ರೆ ಆ ದೇವರೇ ಒಂದ್ ಮಾಡಿಸ್ತೇನೆ ಅನ್ನೋದನ್ನ ಈ ಸಿನಿಮಾದಲ್ಲಿ ನೋಡ್ಬೋದು ಅಂಡ್ ಇಬ್ರು ಆರ್ಟಿಸ್ಟ್ ಸಕಲ ಮಾಡಿದ್ದಾರೆ ರಾಣಾ ಆಗ್ಲಿ ಪ್ರಿಯಾಂಕ್ ಅವ್ರಾಗ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂಡ್ ಬೇರೆ ಬೇರೆ ಆರ್ಟಿಸ್ಟ್ ಕಿಶೋರ್ ಸರ್ ಇದ್ದಾರೆ ಅಂಡ್ ಸುಮಾರು ಜನ ಆರ್ಟಿಸ್ಟ್ ಇದಾರೆ ಪ್ರತಿಯೊಂದು ಪಾತ್ರನೂ ತುಂಬಾ ಚೆನ್ನಾಗಿದೆ ಅಂಡ್ ನನಗ್ ಸಿಕ್ಕ ಇಷ್ಟ ಆಗಿದೆ ಈ ಸಿನಿಮಾ ಏನಂದ್ರೆ ಒಂದು ರಿಯಲ್ ಲೈಫ್ ಇನ್ಸಿಡೆಂಟ್ ಅಲ್ಲಿ ಒಂದ್ ಒಂದು ರಿಯಲ್ ಲೈಫ್ ಇನ್ಸಿಡೆಂಟ್ ಅಲ್ಲಿ ನಮ್ ಪ್ರತಿಯೊಬ್ ಗೊತ್ತಿರೋ ಒಂದ್ ಇನ್ಸಿಡೆಂಟ್ ಅದು ಸಿನಿಮಾ ಬಂದಾಗ ಗೊತ್ತಾಗುತ್ತೆ ಆ ಒಂದ್ ರಿಯಲ್ ಲೈಫ್ ಇನ್ಸಿಡೆಂಟ್ ನ ಇಟ್ಕೊಂಡು ಅದ್ರ ಸರೌಂಡಿಂಗ್ ಅಲ್ಲಿ ಒಂದು ಲವ್ ಸ್ಟೋರಿ ನಡೆದಾಗ ಯಾವ ತರ ಕುತೂಹಲ ಇರುತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ನನ್ಗೂ ಸಕ್ಕದ್ ಇಷ್ಟ ಆಯ್ತು ತೃಪ್ತಿ ಆಯ್ತು ಅಂತಾರಲ್ಲ ಆ ತರ ಡೆಫಿನೆಟ್ಲಿ ಇಬ್ಬರು ಆರ್ಟಿಸ್ಟ್ ತುಂಬಾ ಒಳ್ಳೆ ಫ್ಯೂಚರ್ ಇದೆ ಅಂಡ್ ಡೈರೆಕ್ಟರ್ ಕೂಡ ನಾನು ಹೇಳ್ತಿದ್ದೆ ಆದಷ್ಟು ಬೇಗ ಇನ್ನೊಂದು ಸಿನಿಮಾ ಮಾಡಿ ಯಾಕಂದ್ರೆ ಸಕಲ ಮಾಡಿದ್ದಾರೆ ತುಂಬಾ ಇಷ್ಟ ಆಯ್ತು ನಾನು ಸಕಲ ಎಂಜಾಯ್ ಮಾಡಿದೆ ಬೆಸ್ಟ್ ವಿಶಸ್ ಎಲ್ರಿಗೂ ನಮ್ಮ ಅವ್ರಿಗೆ ಅಂಡ್ ತರುಣ್ ಸರ್ ಪ್ರೊಡಕ್ಷನ್ ಅಲ್ಲಿ ಅಂಡ್ ಅದೇ ಮಾತಾಡ್ತಿದ್ವಿ ಆಗ್ಲೇ ಅವ್ರು ಮದುವೆ ಆದ್ಮೇಲೆ ಫಸ್ಟ್ ಸಿನ್ಮಾ ಪ್ರೀತಿ ಬಗ್ಗೆನೇ ಮಾಡಿದ್ದಾರೆ ಸೊ ಅದೊಂದು ಚೆನ್ನಾಗಿ ಅನಿಸ್ತದೆ ಅಂಡ್ ನಮಸ್ಕಾರ ಬಹಳ ಅದ್ಭುತವಾದಂತಿಮ್ನ ನೋಡಿ ಬಂದಿವಿ ಖುಷಿ ಆಗ್ತದೆ ಯಾಕೆಂದ್ರೆ ನಮ್ಮ ಹೀರೋ ರಾಣ ಅವರು ಬಹಳ ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಪ್ರಿಯಾಂಕ್ ಅವರು ಬಹಳ ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಮಕ್ಕಳು ಪುನೀತ್ ಅವ್ರ ಬಗ್ಗೆ ಅಂದ್ರೂ ಮಾತಾಡೋಂಗಿಲ್ಲ ಅವ್ರ ಕೆಲಸನೆ ನಮ್ಗೆಲ್ಲ ಹೇಳ್ತದೆ ತರುಣ್ ಅವರು ಒಳ್ಳೆ ಫಿಲಿಮ್ ಕೊಟ್ಟಿದ್ದಾರೆ ಅಟ್ಲಾಂಟಿಕ್ ನಾಗರಾಜ್ ಅವರು ತರುಣ್ ಅವರು ನಮ್ಮ ತಮ್ಮ ಬಹಳ ಅದ್ಭುತವಾದ ಮೂವಿ ಕೊಟ್ಟಿದ್ದಾರೆ ಖುಷಿ ಆಗ್ತದೆ ಬಹಳ ಅಂದ್ರೆ ಬಹಳ ಖುಷಿ ಆಗ್ತದೆ ಬಹಳಷ್ಟು ಜನ ಕಣ್ಣಗೆ ನೀರ್ ತಂದ್ರ ಅಳ್ತಿದ್ರು ನಾನು ದಯಾಣ ನಕ್ಕಂತ ಕುಂತೀವಿ ನಾವ್ ಯಾಕೆ ಇಬ್ರು ಅಳ್ಳಿಲ್ಲ ಅಂದ್ರೆ ನಮ್ ಇಬ್ರು ಅರೇಂಜ್ ಮ್ಯಾರೇಜ್ ತರುಣ್ ತಮ್ಮಂದಾಯ್ತು ಎಲ್ಲಾರ್ದು ರಾಣದಾಯ್ತು ಲವ್ ಮ್ಯಾರೇಜ್ ಆದ್ರೆ ನಮ್ಗೆ ಹಂಗ ಇನ್ನೊಬ್ರು ಅರೇಂಜ್ ಮ್ಯಾರೇಜ್ ಬಹಳ ಅಂತಂದ್ರೆ ಫಸ್ಟ್ ಮಿನಿಟ್ ಇಂದ ಲಾಸ್ಟ್ ಮಿನಿಟ್ ವರೆಗೆ ಫಿಲಿಮ್ ಯಾವ ತರ ಹೋಗ್ತಾ ಅನ್ನೋದೇ ಗೊತ್ತಾಗ್ಲ ಏನು ಫಿಲಿಮ್ ಯಾವ ತರ ಇದಾಗ್ತಾವ ಏನು ಏನಂತ ಹೆಚ್ಚಲೆ ಕುಂದ್ ನೋಡ್ಬೋದು ಇದೇನು ಜನ್ ನಮ್ಗೆ ಕನ್ಫ್ಯೂಜ್ ಒಳಗ ಏನ್ ಲವ್ ಸ್ಟೋರಿನೋ ಅಥವಾ ಥ್ರಿಲ್ಲರ್ ಮೂವಿನೋ ಯಾವ್ದು ಅಂತ ಅಷ್ಟು ಒಳ್ಳೆ ರೀತಿಯಿಂದ ಎಲ್ಲಾ ಸಬ್ಜೆಕ್ಟ್ ತಗೊಂಡೋಗಿದಾರೆ ನಿಜಕ್ಕೂ ಬಹಳ ಫ್ಯಾಮಿಲಿ ಸಮೇತ ಕುಂತ ನೋಡಬಹುದು ಮೂವಿ ಒಂದ್ ಸೆಕೆಂಡ್ನು ಬೋರ್ ಆಗಂಗ್ಲಾ ನನ್ಗೆ ತರುಣ್ ತಮ್ಮರು ಒಂದ್ಸರಿ ಹೇಳಿದ್ರು ಹಣ ನೀನ್ ನೋಡಾರ ನೋಡು ಯಾವ ತರ ಇದೆ ಅಂತೇಳಿ ಬಹಳ ಅದ್ಭುತವಾಗಿ ಮಾಡಿದ್ದಾರೆ ಪುನೀತ್ ಅವರು ಹೇಳಿದ್ರು ಹಣ ಅವ್ರು ಕೊಡಂತ ಎರಡ್ ನೂರು ರೂಪಾಯಿಗೆ ಎರಡು ತಾಸಿಗೆ ಬೇಜಾರು ಆಗ್ಲಾರದಂಗ್ ವೇಸ್ಟ್ ಆಗ್ಲಾರ್ದಂಗೆ ಮಾಡ್ತೀವಿ ಅಂತ ಹೇಳಿದ್ರು ಎರಡ್ ನೂರು ರೂಪಾಯಿ ಅಲ್ಲ ನೂರು ರೂಪಾಯಿ ಕೊಟ್ಟರು ಕಡಿಮೆ ಅದ ಅಷ್ಟು ಒಳ್ಳೆ ರೀತಿಯಿಂದ ಮಾಡಿದ್ರೆ ಒಳ್ಳೇದು ಮಾಡಲಿ ಎಲ್ಲಾ ಪ್ರೇಕ್ಷಕರು ದಯವಿಟ್ಟು ಜನರು ಎಲ್ಲರೂ ಬಂದು ಥಿಯೇಟರ್ ಬಂದು ಈ ಫಿಲಿಮ್ ನೋಡಬೇಕು ಆಶೀರ್ವಾದ ಮಾಡಬೇಕು ಇಂತ ನಿರ್ದೇಶಕರಿಗೆ ನಿರ್ಮಾಪಕರಿಗೆ ಹೀರೋ ಹೀರೋಯಿನ್ಸ್ ಕಲಾವಿದರಿಗೆ ಪ್ರೋತ್ಸಾಹ ಮಾಡಿದಾಗ ಇನ್ನೂ ಒಳ್ಳೆ ಫಿಲಿಮು ಕನ್ನಡಕ್ಕೆ ಕೊಡೋದಕ್ಕೆ ಅನುಕೂಲ ಆಗ್ತದೆ ದಯವಿಟ್ಟು ಎಲ್ಲರೂ ಬಂದು ನೋಡಿ ಅಂತ ಎಲ್ಲರೂ ಪ್ರಾರ್ಥನೆ ಮಾಡ್ತಾರೆ ಮೊದಲೇದಾಗಿ ಎಲ್ಲರಿಗೂ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಇವತ್ತು ಬಂದು ಇದೊಂದು ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ಗೋಸ್ಕರ ಒಂದು ಅರೇಂಜ್ ಮಾಡಿದಂಥ ಶೋ ಎಲ್ಲ ತುಂಬ ಪ್ರೀತಿಯಿಂದ ಬಂದು ನಮ್ಮ ಸಿನಿಮಾನ ಇವತ್ತು ನೋಡಿದ್ದಾರೆ ತುಂಬ ಖುಷಿಪಟ್ಟಿದ್ದಾರೆ ಈ ಮುಖಾಂತರ ನಾನು ಕನ್ನಡ ಪ್ರೇಕ್ಷಕರಿಗೂ ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಅದ್ಭುತವಾದಂಥ ರೆಸ್ಪಾನ್ಸು ನಮ್ಮ ಊಹೆ ಮೀರಿದಂಥ ಒಂದು ಫಸ್ಟ್ ಅದ್ರ ಬಗ್ಗೆ ಬರಿತಾ ಇದ್ದಾರೆ ರೈಟಪ್ಸ್ ಬರಿತಾ ಇದ್ದಾರೆ ಪರ್ಸ್ನಲ್ ಮೆಸೇಜಸ್ ಕಳಿಸ್ತಾ ಇದ್ದಾರೆ ಒಂದು ಒಳ್ಳೆ ಕಾಂಟೆಂಟ್ ಇಟ್ಕೊಂಡು ಒಂದು ಒಳ್ಳೆ ಚಿತ್ರ ಮಾಡಿದಾಗ ಕನ್ನಡ ಪ್ರೇಕ್ಷಕರು ಯಾವತ್ತೂ ಕೈ ಬಿಡೋಲ್ಲ ಅನ್ನೋದಕ್ಕೆ ಮತ್ತೊಮ್ಮೆ ಹೇಳುಮಲೆ ಸಾಕ್ಷಿಯಾಗಿದೆ ಸೊ ನಾವು ಇಡೀ ತಂಡ ಚಿರಋಣಿ ಆಗಿದ್ದೀವಿ ಅದು ತುಂಬಾ ಹೇಳ್ತಾ ಇರ್ತಾರೆ ಎಲ್ಲರೂ ಬೇರೆ ಭಾಷೆ ಈ ಥರ ಸಿನಿಮಾ ಬಂದರೆ ಅದು ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಬಟ್ ನಾನು ನಂಬಲ್ಲ ನನ್ನ ಕನ್ನಡ ಆಡಿಯನ್ಸ್ ಕೂಡ ಅಷ್ಟೇ ಒಳ್ಳೆಯ ಸಿನಿಮಾ ಬಂದರೆ ಅದು ಖಂಡಿತವಾಗೂ ಕೈ ಹಿಡಿತಾರೆ ಹಾಗಾಗಿ ಇವತ್ತು ಈ ಸಿನಿಮಾಗೆ ಇಷ್ಟು ರಿಸಲ್ಟ್ ಸಿಗ್ತಾ ಇರೋದು ಇಷ್ಟೊಂದು ರೆಸ್ಪಾನ್ಸ್ ಸಿಗ್ತಾ ಇರೋದು ಅದೇ ಕಾರಣಕ್ಕೋಸ್ಕರ ಒಂದು ಇಡೀ ತಂಡದ ಶ್ರಮ ಇದು ಒಂದು ದೊಡ್ಡ ಟೆಕ್ನಿಕಲ್ ತಂಡ ಇದಕ್ಕೆ ವರ್ಕ್ ಮಾಡಿದೆ ಆರ್ಟಿಸ್ಟ್ಗಳು ವರ್ಕ್ ಮಾಡಿದ್ದಾರೆ ಸೊ ಅವ್ರಿಗೆಲ್ಲಾರದು ಎಫರ್ಟ್ಸು ಇವತ್ತು ಏಳುಮೂಳೆ ಸಿಕ್ಕಿ ಅಂತ ದೊಡ್ಡ ರೆಸ್ಪಾನ್ಸು ಸೊ ನಾನು ಎಲ್ಲ ಆಡಿಯನ್ಸ್ಗೂ ಈ ಮುಖಾಂತರ ಒಂದು ದೊಡ್ಡ ಥ್ಯಾಂಕ್ಸ್ ಎಸ್ ನಮಸ್ಕಾರ ಎಲ್ರಿಗೂ ಫಸ್ಟ್ಲಿ ಇವತ್ತು ಈ ಥರ ಒಂದು ಶೋ ಇಟ್ಟಿದ್ದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲ ಇಂಡಸ್ಟ್ರಿ ಫ್ರೆಂಡ್ಸ್ಗೆಲ್ಲರೂ ಇವರು ಇಟ್ಟಿದ್ದು ಫಸ್ಟ್ ಆಫ್ ಆಲ್ ಥ್ಯಾಂಕ್ಸ್ ಎಲ್ಲರಿಗೂ ಹೊಂದಿದ್ದಕ್ಕೆ ನಮ್ಮ ಈ ರೀತಿ ಒಂದು ಸಪೋರ್ಟ್ ತೋರಿಸಿದ್ದಕ್ಕೆ ಆ್ಯಂಡ್ ನಮ್ಮ ಸಿನಿಮಾ ಇವತ್ತು ಎರಡನೇ ದಿನ ಶನಿವಾರ ತುಂಬ ಅಮೇಝಿಂಗ್ ರೆಸ್ಪಾನ್ಸ್ ಎಲ್ಲ ಕಡೆ ಸಿಗ್ತಾ ಇದೆ ಈಗಲೇ ಜಸ್ಟ್ ನಾನು ಒಂದು ಸ್ಟೋರಿ ಆ್ಯಡ್ ಮಾಡಿದೆ ಇನ್ಸ್ಟಾಗ್ರಾಮಲ್ಲಿ ತಗ ತೆಗೆದುಬಿಟ್ಟು ಬುಕ್ ಮಾಡ್ಸೋದು ಎವ್ರಿವೇರ್ ಹೌಸ್ಫುಲ್ ಶೋಸ್ ಅಂತ ಸೊ ತುಂಬ ಖುಷಿ ಆಗ್ತಿದೆ ಸೊ ಈ ಇವಾಗ ನಾನು ಅದೇ ಹೇಳೋಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಈ ಥರ ಒಂದು ಒಳ್ಳೆಯ ರೆಸ್ಪಾನ್ಸ್ ಕೊಟ್ಟಿದ್ದಕ್ಕೆ ದಯವಿಟ್ಟು ಇದು ನಮ್ಮದು ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಲವ್ ಸ್ಟೋರಿ ಅದೆಲ್ಲ ಹೇಳಿದ್ದೀವಿ ನಾವು ಬಟ್ ಮೇನ್ಲಿ ಇಟ್ಸ್ ಅ ಫ್ಯಾಮಿಲಿ ಎಂಟರ್ಟೈನರ್ ಎಲ್ಲರೂ ಫ್ಯಾಮಿಲಿ ಜೊತೆ ಹೋಗ್ಬಿಟ್ಟು ಈ ಸಿನಿಮಾನ ನೋಡಿ ದಯವಿಟ್ಟು ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನನಗೂ ಒಂದು ನಂಬಿಕೆ ಇದೆ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್ ಇಲ್ಲಿ ಎಲ್ಲರೂ ಬಂದಿದ್ದಕ್ಕೆ ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ ಸೆಲೆಬ್ರಿಟಿ ಶೋ ಅಲ್ಲಿ ಸೆಲೆಬ್ರಿಟಿಸ್ ಜೊತೆ ಕೂತ್ಕೊಂಡು ನೋಡಿದ್ದು ತುಂಬ ಖುಷಿ ಆಗ್ತಾ ಇದೆ ಆ್ಯಂಡ್ ಅವ್ರಿಗೆ ಬಿಸಿ ಸ್ಕೆಡ್ಯೂಲಲ್ಲೂ ಕೂಡ ಎರಡು ಅವರ್ ಟೈಮ್ ಕೊಟ್ಟು ನಮ್ಮ ಸಿನಿಮಾ ನೋಡೋಕ್ಕೆ ಬಂದಿದ್ದಾರೆ ಆ್ಯಂಡ್ ಕನ್ನಡ ಸಿನಿಮಾ ಬೆಳೆಸಬೇಕು ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಬೇಕು ಅಂತ ಬಂದು ಕೂತ್ಕೊಂಡು ನೋಡಿದ್ದಾರೆ ಸೊ ಅವ್ರ ಜೊತೆ ಎಲ್ಲ ಕೂತ್ಕೊಂಡು ನೋಡಿದ್ದು ತುಂಬ ಖುಷಿ ಇದೆ ಆ್ಯಂಡ್ ಇವತ್ತು ನಂಗೆ ತುಂಬ ಪ್ರೌಡ್ ಫೀಲ್ ಆಗ್ತಾ ಇದೆ ಪ್ರತಿಯೊಬ್ಬರು ಆಡಿಯನ್ಸ್ ನನ್ನ ಚಿನ್ನಿ ಅಂತ ಗುರುತಿಸ್ತಾ ಇದ್ದಾರೆ ಆ್ಯಂಡ್ ಇಷ್ಟು ಒಳ್ಳೆ ಪ್ರಾಜೆಕ್ಟಲ್ಲಿ ಇಷ್ಟು ಒಳ್ಳೆ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದು ನಾನು ನಿಜವಾಗ್ಲೂ ಪುಣ್ಯ ಮಾಡಿದ್ದೆ ಆ್ಯಂಡ್ ಥ್ಯಾಂಕ್ ಯು ತರುಣ್ ಸರ್ ನಾನು ಯಾವಾಗಲೂ ಹೇಳ್ತೀನಿ ಬಿಕಾಸ್ ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ ಆ್ಯಂಡ್ ಜನ ರೆಕಗ್ನೈಸ್ ಮಾಡ್ತಾ ಇದ್ದಾರೆ ಅಂದರೆ ನನ್ನ ಕಾರಣ ನಮ್ಮ ತರುಣ್ ಸರ್ ರಾಣ ಸರ್ ಪುನೀತ್ ಸರ್ ನಾಗೇಂದ್ರ ಸರ್ ಥ್ಯಾಂಕ್ ಯು ಸೋ ಮಚ್ ನಾಲ್ಕು ಪಿಲ್ಲರ್ ಇಲ್ಲಿ ನಿಂತಿದೆ ನನಗೆ ಸರ್ ಪಿಲ್ಲರ್ಸ್ ನಿಂತಿದ್ದಾರೆ ಸೊ ವೆರಿ ಹ್ಯಾಪಿ ಆ್ಯಂಡ್ ಇಷ್ಟು ಒಳ್ಳೆ ಕಂಟೆಂಟ್ ಸಿನಿಮಾನ ಮಿಸ್ ಮಾಡ್ಕೊಳ್ಬೇಡಿ ಮಾಡ್ಕೋಬೇಡಿ ಎಲ್ಲರೂ ಕೂಡ ಹೋಗಿ ಈ ಸಿನಿಮಾ ನೋಡಿ ಅಂತ ಹೇಳ್ತೀನಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ನಾನು ನಾನು ಈ ಚಿತ್ರದ ನಿರ್ಮಾಪಕ ನಾನು ಮತ್ತು ತರುಣ್ ಸರ್ ಇಬ್ಬರೂ ಸೇರಿ ಈ ಸಿನಿಮಾನ ನಿರ್ಮಾಣ ಮಾಡಿದ್ವಿ ಸೊ ಭಾಳ ಒಳ್ಳೆಯ ಪ್ರತಿಕ್ರಿಯೆ ನಾವು ರ್ಯಾಂಬೋ ಮಾಡಬೇಕಾದ್ರೆ ಒಂದು ಹೊಸ ಐಡಿಯಾ ತೊಗೊಂಡು ಬಂದು ಸಿನಿಮಾ ಮಾಡಿದಾಗ ಅವತ್ತು ಗೆಲ್ಸಿದ್ರಿ ಮತ್ತೆ ರ್ಯಾಂಬೋ ಟೂವಲ್ಲೂ ಗೆಲ್ಸಿದ್ರಿ ಗುರು ಶಿಷ್ಯರಲ್ಲೂ ಗೆಲ್ಸಿದ್ರಿ ಏಳು ಮೇಲೆ ಅದನ್ನೇ ಮಾಡ್ತಾಯಿದ್ದೀರಾ ಅದಕ್ಕೆ ತುಂಬ ಧನ್ಯವಾದಗಳು ಶುಕ್ರವಾರ ಚೆನ್ನಾಗಿ ಓಪನ್ ಆಯಿತು ಸಾಯಂಕಾಲಕ್ಕೆ ತುಂಬ ಚೆನ್ನಾಗಿ ಪಿಕಪ್ ಆಗ್ತಿದೆ ಎಲ್ಲರೂ ಫೇಸ್ಬುಕ್ಕಲ್ಲಿ ಟ್ವಿಟರಲ್ಲಿ ಎಲ್ಲ ಕಡೆ ತಮ್ಮ ಅನಿಸಿಕೆಗಳನ್ನು ಹೇಳ್ತಿದ್ದೀರಾ ಇಲ್ಲಿ ತನಕ ಯಾವ ನೆಗೆಟಿವ್ ರಿವ್ಯೂಸು ಬರಲಿಲ್ಲ ಎಲ್ಲ ಪಾಸಿಟಿವ್ ಆಗಿ ತುಂಬ ಇಷ್ಟಪಡ್ತಿದ್ದಾರೆ ಆ ನಿಟ್ಟಿನಲ್ಲಿ ನಾವು ನಮ್ಮ ಸೆಲೆಬ್ರಿಟೀಸ್ ನಮ್ಮ ಇರೋರು ಎಲ್ರಿಗೂ ಸಿನ್ಮಾ ತೋರಿಸ್ಬೇಕು ಅವರಿಂದ ಪ್ರತಿಕ್ರಿಯೆ ಪಡಿಬೇಕು ಅಂತ ಅಂದ್ಕೊಂಡ್ವಿ ಹಾಗಾಗಿ ಇವ್ರನ್ನ ಎಲ್ಲರೂ ಕರೆಸಿದ್ವಿ ಇವತ್ತು ಎಲ್ಲರೂ ತುಂಬ ಮೆಚ್ಚುಗೆ ಪಟ್ಟರು ಸೊ ನಿಮ್ಮ ಪ್ರೋತ್ಸಾಹ ನಿಮ್ಮ ಸಪೋರ್ಟ್ ಹಾಗೆ ನೀವೆಲ್ರಿಗೂ ಹೇಳಿ ಸಿನಿಮಾನ ದೊಡ್ಡ ಮಟ್ಟದಲ್ಲಿ ಗೆಲ್ಸಿದ್ರೆ ನಾವು ಈ ಥರ ಪ್ರಯತ್ನಗಳು ಮತ್ತೆ ಮುಂದಕ್ಕೆ ಮಾಡ್ತೀವಿ ಹಾಗಾಗಿ ಮೊದಲನೇ ಬಾರಿಗೆ ಥ್ಯಾಂಕ್ಸ್ ಹೊಸ ಪ್ರಯತ್ನ ಯಾವತ್ತು ನಿಮ್ಮ ಕಡೆಯಿಂದ ಜೈ ಅಂತ ಅನ್ನಿಸ್ಕೊಂಡಿದೆ ಹಂಗೆ ಕಂಟಿನ್ಯೂ ಮಾಡಿ ಇದೇ ಥರ ಮುಂದೆ ನಾವು ಒಳ್ಳೆಯ ಸಿನಿಮಾ ಕೊಡೋ ಒಂದು ತಂಡವಾಗಿ ಬೆಳೀತಾ ಬೆಳೀತಾ ಅಂತಂತಕ್ಕೂ ಹೋಗ್ತೀವಿ ನಿಮ್ಮ ಸಹಕಾರ ಹೀಗೇ ಇರಲಿ ಎಲ್ರಿಗೂ ನಮಸ್ಕಾರ ಮತ್ತೆ ಬಂದು ಎಲ್ಲರೂ ಸಿನಿಮಾನ ನೋಡಿ ಥಿಯೇಟ್ರಲ್ಲೇ ನೋಡಿ ಥ್ಯಾಂಕ್ ಯು ಹೇಳಿರು ನಮಸ್ತೆ ಮೊದಲನೇದಾಗಿ ನಾವೆಲ್ಲರೂ ನಂಬಿದ್ದು ಬರವಣಿಗೆನ ಅಂದರೆ ತರುಣ್ ಸರ್ ಆಗಲಿ ನಾವಾಗಲಿ ಯಾವಾಗಲೂ ಬರವಣಿಗೆ ಚೆನ್ನಾಗಿದ್ದರೆ ಸಿನಿಮಾ ಚೆನ್ನಾಗಾಗುತ್ತೆ ಅನ್ನೋದನ್ನು ನಂಬಿದ್ವಿ ಇವತ್ತು ಆ ಬರವಣಿಗೆನ ಎಲ್ಲರೂ ಒಪ್ಕೊಂಡಿದ್ದೀರಾ ಹಾಗಾಗಿ ಈ ಥರದ್ದು ಇನ್ನೂ ನಮ್ಮ ತಂಡ ಆಗಲಿ ಅಥವಾ ಕನ್ನಡ ಇಂಡಸ್ಟ್ರೀಲಿ ತುಂಬ ಆಗುತ್ತೆ ಸಿನಿಮಾನ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಈ ಥರದ್ದು ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳು ಮಾಡೋದಕ್ಕೆ ಎಲ್ರಿಗೂ ಪ್ರೋತ್ಸಾಹ ಕೊಡಿ ಅಂದರೆ ನಾವು ಬೇರೆ ಸಿನಿಮಾಗಳದು ಆರ್ಟಿಕಲ್ಸು ಆ ಥರದ್ದೆಲ್ಲ ಓದ್ತಾಯಿದ್ದೀವಿ ಇವತ್ತು ನಮ್ಮ ಸಿನಿಮಾಗಳದೇ ಅಷ್ಟು ತೆಗೆದ್ರೆ ಕಾಮನ್ ಮ್ಯಾನ್ ಕೂಡ ಒಂದು ಅಂದರೆ ಅವರೊಳಗಡೆ ಒಬ್ಬ ರೈಡ್ರ್ ಇದ್ದಾನೆ ಅನ್ನೋ ಅಷ್ಟು ಒಂದು ಡೀಟೇಲಿಂಗ್ದು ಒಂದು ರೈಟಿಂಗ್ ಎಲ್ಲ ಮಾಡ್ತಾಯಿದ್ದಾರೆ ಇಷ್ಟು ಸಪೋರ್ಟ್ ನೋಡಿದ್ರೆ ನನಗೆ ತುಂಬ ಖುಷಿಯಾಗುತ್ತೆ ಅಂದರೆ ಜನ ಸಿನಿಮಾ ನೋಡಿದ ಮೇಲೆ ಅದನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಅಂತ ಒಂದು ಸೋಷಿಯಲ್ ಮೀಡಿಯಾ ಇದೆ ಅಲ್ಲಿ ಬಂದು ಒಂದೊಂದು ಪಾಯಿಂಟು ಒಂದೊಂದು ಪಾಯಿಂಟ್ ಅಷ್ಟು ಡೀಟೇಲಿಂಗ್ ಬರೀತಾ ಇರ್ತಾರೆ ನಾವೇನು ಒಂದು ವರ್ಷ ಶ್ರಮಪಟ್ಟು ಅದನ್ನೆಲ್ಲ ಗ್ಯಾದರ್ ಮಾಡಿ ಆ ಪಾಯಿಂಟ್ಸ್ಗಳೆಲ್ಲ ಹಾಕಿವೆ ಅವ್ರನ್ನ ಎರಡು ಎರಡು ಅವರಲ್ಲಿ ಅದನ್ನು ಜೀರ್ಣಿಸ್ಕೊಂಡು ಅಷ್ಟು ನೀಟಾಗಿ ಬರೀತಾ ಇರೋದೊಡ್ರೆ ನಮ್ಗೆ ಖುಷಿ ಆಗುತ್ತೆ ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ ಈ ಥರದ್ದು ಪ್ರಯತ್ನಗಳಿಗೆ ಪ್ರೋತ್ಸಾಹ ನೀಡಿ ಅಂತ ಯು ಥ್ಯಾಂಕ್ ಯು ಥ್ಯಾಂಕ್ ಯು